Yash ಬರಲಿ ಅಂತ ನಾನು ಬಂದಿಲ್ಲ, ಬಾ ನಾವು ಸಪೋರ್ಟ್ ಮಾಡಿದ್ದೀವಲ್ಲ, ಅವನು ನಮಗೆ ಮಾಡಲಿ, ಮಾಡೋಕ್ಕಾಗಿಲ್ಲ ಅಂದರೆ ಮನೇಲಿರಲಿ.
ನಟ ಯಶ್ ಅವರ ತಾಯಿ ಪುಷ್ಪಾ ನಿರ್ಮಿಸಿದ ಕೊತ್ತಲವಾಡಿ ಚಿತ್ರಕ್ಕಿಂತ ಅವರ ಸಂದರ್ಶನಗಳೇ ಭಾರಿ ಸದ್ದು ಮಾಡ್ತಾ ಇರೋದು ಸುಳ್ಳಲ್ಲ. ತಮ್ಮ ನೇರ ನೇರ ಮಾತುಗಳಿಂದ ನಿರ್ಮಾಪಕಿ ಪುಷ್ಪಾ ಸುದ್ದಿಯಲ್ಲಿದ್ದಾರೆ. ಸಂದರ್ಶನಗಳಲ್ಲಿ ಕೇಳುವ ಪ್ರಶ್ನೆಗಳಿಗೆ ತಮ್ಮದೇ ಶೈಲಿಯಲ್ಲಿ ನೇರ ನೇರ ಉತ್ತರ ಕೊಟ್ಟು ಗಮನ ಸೆಳೆಯುತ್ತಿದ್ದಾರೆ. ಕೆಲವರು ಇದೆಲ್ಲ ಅತಿಯಾಯಿತು ಅಂತ ಕಮೆಂಟ್ ಮಾಡಲು ಸ್ಟಾರ್ಟ್ ಮಾಡಿಕೊಂಡಿದ್ದಾರೆ. ಕಡ್ಡಿ ತುಂಡಾಗುವಂತೆ ಮಾತನಾಡುವ ತಮ್ಮ ಸ್ವಭಾವ ಬಗ್ಗೆಯೂ ಪುಷ್ಪಾ ಹೇಳಿಕೊಂಡಿದ್ದಾರೆ. ನಾವು ಒಕ್ಕಲಿಗರು, ಮಾತು ಮೃದುವಾಗಿರಲ್ಲ, ಗೌಡ್ರು ಗೊತ್ತಲ್ಲ, ದಂಡಂ ದಶಗುಣಂ ಅಷ್ಟೇ, ಅದು ಬಿಟ್ಟು ಏನಿಲ್ಲ ಎಂದು ಈ ಹಿಂದೆ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ರು. ಇದೀಗ ದೀಪಿಕಾ ದಾಸ್ ಬಗ್ಗೆ ಸಂದರ್ಶನದಲ್ಲಿ ಕೇಳಿದ ಪ್ರಶ್ನೆಗೆ ಪುಷ್ಪಾ ಕೆಂಡ ಮಂಡಲವಾಗಿದ್ದಾರೆ. ಅವಳು ಕೆಲ್ಸಕ್ಕೆ ಬಾರದವಳು, ಅವಳೇನ್ ರಮ್ಯಾನ ರಕ್ಷಿತಾನ ಅಂತ ಹೇಳಿದ್ದು ಸಖತ್ ವೈರಲ್ ಆಗ್ತಾ ಇದೆ. ಪುಷ್ಪಾ ಅವರ ಹೇಳಿಕೆ ಬಗ್ಗೆ ದೀಪಿಕಾ ದಾಸ್ ಖಾರವಾಗಿಯೇ ರಿಯಾಕ್ಟ್ ಮಾಡಿದ್ದಾರೆ ಇನ್ಸ್ಟಾಗ್ರಾಂನಲ್ಲಿ. ಹೊಸ ಕಲಾವಿದರನ್ನ ಬೆಳೆಸೋ ಜನರು ಕಲಾವಿದರಿಗೆ ಬೆಲೆ ಕೊಡೋದನ್ನ ಕಲಿತಿರ್ಬೇಕು. ಇಲ್ಲಿವರೆಗೂ ಯಾರ ಹೆಸರನ್ನ ಹೇಳಿಕೊಂಡು ಬಂದಿಲ್ಲ, ಮುಂದೇನೂ ಬರಲ್ಲ. ಕೆಲವರಿಗೆ ಬೆಲೆ ಕೊಟ್ಟ ಮಾತ್ರಕ್ಕೆ ಯಾರನ್ನೋ ಕಂಡ್ರೆ ಭಯ ಇಲ್ಲ. ಅದು ಅಮ್ಮ ಆದರೂ ಸರಿ, ದೊಡ್ಡಮ್ಮ ಆದರೂ ಸರಿ, ಅಥವಾ ಪುಷ್ಪಮ್ಮ ಆದರೂ ಸರಿ. ನಾನು ಯಾವ ದೊಡ್ಡ ನಟಿ ಅಲ್ಲದಿದ್ದರೂ, ಏನು ಸಾಧನೆ ಮಾಡದಿದ್ದರೂ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ ಅಂತ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ತಿರುಗೇಟನ್ನು ಕೊಟ್ಟಿದ್ರು. ದೀಪಿಕಾ ದಾಸ್ ಬಗ್ಗೆ ಮಾತ್ರವಲ್ಲ, ಸಂದರ್ಶನಗಳಲ್ಲಿ ಯಶ್ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೂ ಪುಷ್ಪಾ ಅವರ ಉತ್ತರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯಶ್ ಯಾಕೆ ಕೊತ್ತಲವಾಡಿ ಸಿನಿಮಾ ಪ್ರಚಾರಕ್ಕೆ ಬರಲಿಲ್ಲ, ಮುಂದೆ ಬರ್ತಾರಾ, ಯಶ್ ಪ್ರೇಕ್ಷಕರ ಜೊತೆ ಸಿನಿಮಾ ನೋಡ್ತಾರಾ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಎದುರಾಗಿತ್ತು. ಇದಕ್ಕೆಲ್ಲ ಪುಷ್ಪ ಉತ್ತರ ಏನಿತ್ತು ಗೊತ್ತಾ? ಯಶ್ ಅವನ ಕೆಲಸಗಳಲ್ಲಿ ಬ್ಯುಸಿ ಇದ್ದಾನೆ. ಯಶ್ ಬಂದು ಕೊತ್ತಲವಾಡಿ ಸಿನಿಮಾ ನೋಡಿದ್ರೆ ಸಾಲದು, ಜನ ಬಂದು ನೋಡಬೇಕು. ಜನ ನೋಡಿದ್ರೆ ನಾನು ಹಾಕಿದ ಹಣ ಬರುತ್ತದೆ, ಯಶ್ ನೋಡಿದ್ರೆ ಅಲ್ಲ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಒಂದು ಕಡೆ ಪುಷ್ಪ ಅವರು ಮಾತನಾಡಿದ್ದಾರೆ. ಯಶ್ ಕೂಡ ಕೊತ್ತಲವಾಡಿ ಸಿನಿಮಾ ನೋಡಿದ್ದಾನೆ, ತನ್ನ ಅಭಿಪ್ರಾಯ ತಿಳಿಸಿದ್ದಾನೆ, ತಪ್ಪುಗಳನ್ನ ಸರಿ ಮಾಡಿಕೊಂಡು ಮುಂದೆ ಒಳ್ಳೆ ಸಿನಿಮಾಗಳನ್ನ ಮಾಡು ಅಂತ ಹೇಳಿದ್ದಾನೆ ಅಂತ ತಿಳಿಸಿದ್ರು. ಇದೆಲ್ಲದರ ನಡುವೆ ಯಶ್ ಹಾಗೂ ತಾಯಿ ಪುಷ್ಪ ನಡುವೆ ಎಲ್ಲವೂ ಸರಿ ಇಲ್ಲ ಎನ್ನುವ ಊಹಾಪೋಹ ಶುರುವಾಗ್ಬಿಟ್ಟಿದೆ. ನಿರ್ಮಾಪಕಿ ಪುಷ್ಪ ಹೇಳಿದ ಒಂದಷ್ಟು ಮಾತುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ದೀಪಿಕಾ ದಾಸ್ ಬಗ್ಗೆ ಕೇಳಿದ ಪ್ರಶ್ನೆಗೆ ಆಕ್ರೋಶ ಹೊರಹಾಕಿದ್ರು. ಅದೇ ವೇಳೆ ಯಶ್ ಬಗ್ಗೆ ಮಾತನಾಡಿರುವ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ತಾಯಿ ಮತ್ತು ಮಗನ ನಡುವೆ ಎಲ್ಲವೂ ಸರಿ ಇಲ್ವಾ ಎಂದು ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಅವರು ಹೇಳಿದ್ದೇನು? ಯಶ್ಗೆ ಇಷ್ಟ ಇಲ್ಲದೆ ಇದ್ರೆ ಇರ್ಲಿ, ಅದಕ್ಕೆ ನಾನೇನ್ ಮಾಡ್ಲಿ, ನನ್ನಿಷ್ಟ ನಾನ್ ಬಂದಿದ್ದೀನಿ, ಅವನ್ ಬರ್ದೇ ಇರ್ಲಿ ಅದಕ್ಕೇನು, ಅವನನ್ನ ನೆಚ್ಚಿಕೊಂಡು ನಾನು ಬರ್ಲಿಲ್ಲ, ಇಷ್ಟೇ ಉತ್ತರ. ಯಶ್ ಬರ್ಲಿ ಅಂತ ನಾನು ಬರ್ಲಿಲ್ಲ, ಬಂದ್ರೂ ಬೇಡ ಅನ್ನಲ್ಲ, ಬರ್ಲಿಲ್ಲ ಅವನಿಗೆ ಬೇಜಾರಾಗಿದೆ ಅಂದ್ರೆ ನಾನೇನ್ ಮಾಡ್ಲಿ, ನಾನು ನಾನೇ, ಅವನು ಅವನೇ, ಯಾಕೆ ಬೇಸರ? ಅವನೇನ್ ಮಾಡುವಾಗ ನಾವು ಬೇಸರ ಮಾಡ್ಕೊಂಡಿದ್ವಾ? ನಾವು ಸಪೋರ್ಟ್ ಮಾಡಿದ್ವಿ, ಅವನು ನಮಗೆ ಸಪೋರ್ಟ್ ಮಾಡಲಿ, ಮಾಡೋಕೆ ಆಗದಿದ್ರೆ ಹಾಗೆ ಅವನು ಮನೇಲಿ ಕುತ್ಕೊಳ್ಳಿ, ಅಂತೆ ಕಂತೆ ಮಾತನಾಡುವವರಿಗೆ ಹಾಗೂ ಯಶ್ಗೆ ಹೇಳ್ತಿದ್ದೀನಿ ಅಂತ ಪುಷ್ಪಾ ಖಾರವಾಗಿ ಡೈರೆಕ್ಟ್ ಹಿಟ್ ಕೊಟ್ಟಿದ್ದಾರೆ. ಯಶ್ಗೆ ಬೇಸರ ಆಗಿದೆ ಅಂತ ನಿಮ್ಮ ಯಾರ ಬಳಿ ಆದ್ರೂ ಹೇಳಿದ್ದಾನ? ಹಂಗೆ ಅಂದ್ಕೊಳ್ಳಿ ಬಿಡಿ, ಏನ್ ತಪ್ಪು? ಅವನ್ ಹಂಗೆ ಇರಲಿ, ನಾನು ಹಿಂಗೆ ಇರ್ತೀನಿ. ಅವನು ಬರಲಿಲ್ಲ ಅಂತ ನಾನು ಪ್ರೊಡಕ್ಷನ್ ಹೌಸ್ ನಿಲ್ಸಲ್ಲ ಅಲ್ವಾ? ಸ್ಪಷ್ಟನೆ ಕೊಡ್ತಾ ಹೋದ್ರೆ ಸುಳ್ಳು ಅಂತಾರೆ. ಹಂಗೆ ಅಂದ್ಕೊಳ್ಳಿ ಬಿಡಿ ಎಂದು ಪದೇ ಪದೇ ಯಶ್ ಬಗ್ಗೆ ಕೇಳುವವರಿಗೆ ತಿರುಗೇಟು ನೀಡುತ್ತಾರೆ. ಯಶ್ ಹಾಗೂ ತಾಯಿ ಪುಷ್ಪಾ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಇದೆಲ್ಲ ಊಹಾಪೋಹ ಅಷ್ಟೇ. ಟಾಕ್ಸಿಕ್ ಹಾಗೂ ರಾಮಾಯಣ ಸಿನಿಮಾ ಕೆಲಸಗಳಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಹೊಸ ಪ್ರತಿಭೆಗಳನ್ನ ಬೆಳೆಸಲು ಪಣ ತೊಟ್ಟು ಪುಷ್ಪಾ ಅವರು ಚಿತ್ರ ನಿರ್ಮಾಣ ಸಂಸ್ಥೆ ಆರಂಭಿಸಿದ್ದಾರೆ. ಯಶ್ ಕೊತ್ತಲವಾಡಿ ಸಿನಿಮಾ ಬಗ್ಗೆ ಬಹಿರಂಗವಾಗಿ ಮಾತಾಡಲಿಲ್ಲ ಎಂದ ಮಾತ್ರಕ್ಕೆ ತಾಯಿ ಮಗನ ನಡುವೆ ವೈಮನಸ್ಸು ಇದೆ ಎನ್ನುವುದೆಲ್ಲ ಸುಳ್ಳು. ಒಟ್ಟಾರೆ ಪುಷ್ಪಾ ಅವರು ಏನೇ ಮಾತನಾಡಿದ್ರೂ ಅದು ಅವಾಂತರಕ್ಕೆ ಕಾರಣವಾಗುತ್ತದೆ. ಇದಕ್ಕೆಲ್ಲ ಬ್ರೇಕ್ ಹಾಕಲು ಯಶ್ ಬರಬೇಕು ಎಂದು ಅಭಿಮಾನಿಗಳು ಆಗ್ರಹಿಸ್ತಾ ಇದ್ದಾರೆ.